ಅಲ್ಲಿ ಮುಂದಕ್ಕೆ. ಈ ಕಚ್ಚ ಮಾಡ್ತಾರೆ. ಮಮ್ಮಿ ಕಚ್ಚ ಮಾಡ್ತಾರೆ. ಮತ್ತೆ ಒದೆ ಆಚರಿಸ್ತಾನೆ ನೋಡಿ.
Good morning ಕುಮ್ಮೆ. ತಂಡಲೇ ತಂಡೆ.
ಎಲ್ಲ ಬರ್ತಲ್ಲ ಐತಿ. ಇದಕ್ಕೆ ಬರಕೈತಿ.
ಮಾತಾಡ.
ಇವು ಎಲ್ಲ ನಮ್ಮ ಬಂದ ಈಗ ನೋಡಿ. ಎಲ್ಲ ಬಾಕು ಮುಚ್ಚೆ, ಬಾಕು ಮುಚ್ಚಿ ಬನ್ನಿ ನೋಡಿ.
ಮಾತಾಡ್ಬೇಕು.
ಕಾಂಚಲ.
ಹ್ಞೂ.
ಕಾಂಚಲ ಅತ್ತೆ.
ಹ್ಞೂ.
ಕಾಂಚಲ.
ಹ್ಞೂ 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 ಹ್ಞೂ.
ಹಾಂ, ಅದು ಬಡಗಿನ ಇರುತ್ತೆ ಮ್ಯಾಗ ಮ್ಯಾಗಿನ ಈ ಕಡೆ, ಈಚೆ ಕಡೆ, ಈ ಕಡೆ, ಈ ಕಡೆ, ಈ ಕಡೆನಾ.
ಏನು?
ಈಗ ಅಲ್ಲಿ ನೋಡಲ್ಲಿ, ಇದ್ರ ನಿರೂತಕ ಅಲ್ಲಿ ಹೂವು ಕಾಣಿಸ್ತದ ನೋಡ ಅಲ್ಲಿ.
ತಿಪ್ರಿಕಾಯಿ
ಹಾ ಹಾ, ಅಲ್ಲಿ ಮ್ಯಾಗ ಹೂ ಕಾಣಿಸ್ತಾವ ಪೂರಾ ಮ್ಯಾಗ ಹುಣಸಿನ ಗಿಡದಂದು. ಹಾ ಹಾ, ಅದೇ.
ಅಲ್ಲಿ
ಇಲ್ಲ ಇಲ್ಲ, ಎಳಿ ಅದ.
ನನಗೆ ಕಾಣಿಸಿಲ್ಲ.
ನಿನಗೆ ಕಾಣಿಸಲ್ಲ ಹೇಳು. ಹಾ, ಅದೇ ಬಡಿ ಗುದ್ದು ಬೇಕು ಇಲ್ಲಿ.
ನೋಡ್ರಿ, ಇಷ್ಟು ಅವ್ರಿಕಾಯಿ ಇಷ್ಟು ತಿಪ್ರಿಕೆ ಹೊಂಟು ಮ್ಯಾಲ ಹರ್ಕೊಂಡ್ ಬಂದ್ವಿ. ಇವ್ರ ಇಲ್ಲಿ ಬಂದಾರ ನೋಡ್ರಿ.
ಈಗ ಮೊದಲೊಮ್ಮೆ ನಡುವಂಸಿ ಹೋಗಿದ್ದಿ ಐದು.
ಇವರು ಕೆಮ್ಮಾಗ್ಯದ್ರಿ ಅವ್ರಿಗೆ. ಕೆಮ್ಮಾಗ್ಯದ ಆದಾಗ ಏನು ಮಾಡ್ತಾರ, ಕಿರ್ನಾಲ್ಗೆ ತಿಕ್ಕಿಸ್ಕೊತಾರ್ರಿ ಬೆನ್ನಾಗ. ಅದು ನಮ್ಮ ತಿಕ್ತಾಳ, ಭಾಳ ಮಂದಿ ಬರ್ತಾರೆ ಅವಾಗ ಅವಾಗ. ಬೆನ್ನು ತಿಕ್ಕಿಸ್ಕೊಂಡ್ರೆ ಕಿರ್ನಾಲ್ ಕೆಮ್ಮು ಕಮ್ಮಿ ಆತದ. ಈ ಸದ್ಯ ಕುಮ್ಯಾಗ ಇದೊಂದು ಎಳ್ನೀರು ಹೊಡೆದು ಕೊಡ್ಬೇಕ್ರಿ. ಹ್ಞೂ ಬರ್ರಿ. ಏನು ಮಾಡಾತಿ ಕುಮ್ಮಿ? ತೋರ್ಸಿನ. ಎಳ್ನೀರು ಕದ್ದು ಕುಡಿತಿ? ಏ ಏ ಏ ಏ ಏಯ್. ಇವರು ರೊಟ್ಟಿ ಮಾಡತ್ತಾರ, ಇವರು ಬಾಂಡೆ ತಿಕ್ಕಾಕತ್ತಾರ. ಹಿಂಗೆ ಮುಸುಕ್ ಹಾಕೊಂಡು ರೊಟ್ಟಿ ಮಾಡಬೇಕು, ರೊಟ್ಟಿ ಚಂದ ಆತವ ನೋಡ್ರಿ. ಹೀರಿಕಾಯಿ 1.5 kg, 1.5 kg, 2 kg. ಅವ್ರಿಕಾಯಿ ಅರ್ಧ kg. ಇದು ಜವಾರಿ ಇಲ್ಲವ ಅವ್ರಿಕಾಯಿ? ಹಾಂ, ಜವಾರಿ ಅವ್ರಿಕಾಯಿ ಇಲ್ಲ. ಹಾಂ, ಎಷ್ಟು ಹಸುರು ಅದಾವ ನೋಡ್ರಿ ಜವಾರಿ ಅವ್ರಿಕಾಯಿ. ಲೈಟ್ ಹೋದು. ಈಗ ಕುಮ್ಮ್ಯಾಗ ಒಂದು ತಿಪ್ರಿಕೆ ಪಲ್ಯ ಮಾಡ್ಬೇಕತ್ತ. ಇದು ಒಂದೇ ಮಾಡಲಿ?
ಒಂದ್ ಜರ ದೊಡ್ಡದು ನೋಡಿ ಮಾಡು.
ನಿಂಗೂ ಬೇಕೇನು?
ಅದಕ್ಕೆ ಹೇಳಿದ ನಾನು.
ಇದು ಎರಡು ಮಾಡ್ತಾ ಕರಗ್ತದ.
ಪುಳಿ ಬಹಳ ಆಗ್ಯದ ಪಲ್ಯ.
ನಮಗೆ ಸಾಂಬಾರಿದು ಆದ, ನಮಗೇನು ಪಲ್ಯದ ಅವಶ್ಯಕತೆ ಇಲ್ಲ. ಹಾಂ, ಎರಡು ಮಾಡ್ತೇಳಿ, ಇಬ್ಬರಿಗೆ ಆತದ. ಹಾಲು ಹಾಲು ಹಾಲು. ಏನು ಏನು ನೀರ ಬೇಡದವ್ರಿಗೆ ನೀರು ಸಿಗಲ್ಲ, ನೀನು ನೀರು ಸಿಕ್ಕ ನಾಟಕ ಮಾಡ್ತೇನು? ಕಾಶಿ ಬರಿಕಾಯಿ, ದಪ್ಪ ಬಾರಿಕಾಯಿ. ನಿನ್ನೆ ನಮ್ಮ ಸಣ್ಣ ಬಂದಿದ್ಲು, ಬ್ರೆಡ್ ಬಿಸ್ಕೆಟ ಏನೇನು ತೊಗೊಂಬಂದ. ಏನು ಮಾಡಿದೆ? ಚಾಲು ಮಾಡಿದೆ? ಹಾಂ, ಚಾಲು ಮಾಡಿದೆ
ಇಲ್ಲ.
ನೋಡೋಣ.
ಏನು ಮಾಡತ್ತಿ?
ಇಲ್ಲ.
ಚಾಲು ಮಾಡಿದ್ರೆ ನಾ ಮಾತಾಡ್ತೀನಿ.
ಚಾಲು ಮರ್ಯಾದ.
ನೋಡೋಣ ತುಂಬ. ಹಾಂ, ಹೋಗಿ ಹಿಡಿ ಸ್ವಲ್ಪ ಅಲ್ಲೇ ದೂರ. ನೋಡ್ರಿ, ಕುಮ್ಮಿಗೆ ತಿಪ್ರಿಕೆ ಪಲ್ಯ ಮಾಡೋಣಂತ. ತುಪ್ಪದ ಹೀರೆಕಾಯಿ ಅಂತ ಹೇಳ್ತಾರ. ನಾನು ಭಾಳ ದಿನ ಐತಿ ಹೀರೆಕಾಯಿ ಪಲ್ಯ ಊಟ ಮಾಡಿಲ್ಲ. ನನಗೆ ಇದ್ರ ಪಲ್ಯಕ್ಕಿಂತ ನನಗೆ ಬಜ್ಜಿ ಭಾಳ ಇಷ್ಟ ಆತವ. ಬಜ್ಜಿ ಭಾರಿ ಮಸ್ತ್ ಆತವ. ಹಾಗಾಗಿ ಈಗ ಏನು ಮಾಡತ್ತೀನಿ, ಸ್ವಲ್ಪ ದೊಡ್ಡದು ಇದ್ದಿದ್ದು ಪಲ್ಯ ಮಾಡತ್ತೀನಿ. ಇನ್ನು ಎಳಿ ಅದಾವಲ್ಲ, ಆ ಎಳಿ ಏನದ ಸಂಜೆಕ ಬಜ್ಜಿ ಮಾಡ್ತೀವಿ. ಪ್ರತೀಕ್ಷಾ, ಪಿಯಾ ಎಲ್ಲ ಬರ್ತಾರ.
ಯಾವಾಗ ಹತ್ತಿ?
ಅವ್ರು ಸಾಯಂಕಾಲ ಬರ್ತಾರ.
ಅವಾಗ ನಾ ನೆಟ್ ಮಾಡಿ ಬರ್ತಲ್ಲ ಚಾಲಕಿ ಮನೆಗೆ. ಅಲ್ಲಿ ಚದ ಕೂತ್ ಬರ್ತಾವ, ಅಲ್ಲಿ ಬರ್ತಾ. ತಟ್ಟು ಸಾಲ ಮ್ಯಾಗ ಕೂತ್.
ಹಾ?
ಆ ತಟ್ಟಿದಲ್ಲ.
ಟ್ರ್ಯಾಕ್ಟರ?
ತಟ್ಟು ತಿಲ್ಲದಿಲ್ಲ ಇಂದ ಚಾನ್ಸು. ಅದು ಮ್ಯಾಗ ಕೂತ್ಬಿಟ್ಟ.
ಎಲ್ಲಿ?
ಅಲ್ಲಿ ಒಂದು ಚಾಕ್ತ ಅವ್ರು ಹೋಗಿದ ಮನೆಗೆ. ತಟ್ಟಿನ ಮ್ಯಾಗ ಕೂತಿದ.
ಅಲ್ಲಿ ಟ್ರ್ಯಾಕ್ಟರ್ ಬಂದಿತ್ತು.
ಹ್ಞೂ, ಅಲ್ಲಿ ಮ್ಯಾಗ ಕೂತಿದ. ಹಂಗೆ ತೀರಿ ಹೋಗಿದ.
ಕೆಳಗೆ ಹೋಗ್ಕೊಡ್ತಾರ ಹೆಂಗ್ ಮಾಡ್ತಿ?
ಅದು ಹೊಲಕ್ಕೆ ಒಯ್ದದ. ನಾನು ಬಿತ್ತಿಲ್ಲ, ತಲೆ ಮ್ಯಾಗ ತುಂಬ ಕೂತಿನ ಅದ ಮುಚ್ಚಿ ಪಪ್ಪ ತತ್ತಿದ.
ಪಪ್ಪ ಓಡಿಸ್ಯಾರ ಟ್ರ್ಯಾಕ್ಟರ?
ಹ್ಞೂ, ಏನ್ ಕೂತಿದೆ ಎಲ್ಲದು ಪಪ್ಪ ಚುಳುತ್ತಾನ.
ಲೈಟ್ ಬಂತು.
ಹ್ಞೂ, ಬಂದ್ಬಿಡ್ಲಿ. ಬಂದ್ ಮತ್ತ.
ಮಾಡು, ಇನ್ನೂ ಮಾಡಿಲ್ಲ. ಬಂದ್ ಮಾಡು. ಬಿದು ಕುಮಿ. ಬಿದು.
ಬಿಟ್ಟೆ.
ಚಾಕ್ ಬಂದ್ ಮಾಡು.
ಹ್ಞೂ.
ಬರ್ರಿ ಎಲ್ಲರೂ ಊಟ ಮಾಡೋನು. ಊಟಕ್ಕೆಲ್ಲ ಹಿಂಗೆ ಹಾಕೊಂಡು ಕೂತಿದ್ದೆವು. ಇದು ನಿನ್ನೆ ನುಗ್ಗೆಕಾಯಿ ಸಾರು, ಇದು ಹೀರೆಕಾಯಿ ಪಲ್ಯ ಮುಂಜಾನೆ ಮಾಡಿರೋದು. ಮುಲ್ಲಂಗಿ, ಮುಲ್ಲಂಗಿ ನಮ್ಮ ಹೊಲ್ದಾಗ ಬೆಳೆದಿರೋ ಮುಲ್ಲಂಗಿ ಇದು. ರೊಟ್ಟಿ, ಚಪಾತಿ, ಹತ್ತಿರ ಪಲ್ಯ, ಇದು ಹೀರೆಕಾಯಿ ಪಲ್ಯ. ಹಾಲ, ಇದು ಕೆನಿ.
ಕೆನೆ ಇದು. ಇದಕ್ಕೆ ಸಕ್ರೆ ಮಿಕ್ಸ್ ಮಾಡಿ ಇಟ್ಟೇವ್ರಿ. ಸಕ್ರೆ ಕರಗಬೇಕು. ಚಪಾತಿಗೆ ಹಚ್ಕೊಂಡು ತಿಂದ್ರೆ ದೂದ್ ಖೀರ್ ಹಚ್ಕೊಂಡು ತಿಂದಂಗೆ ಆಕೈತಿ. ಈ ಸದ ಅವ್ನು ಬರಾಟೆ ಖಾಲಿ ಮಾಡ್ಬೇಕು ನಾ, ಇಲ್ಲಾಂದ್ರೆ ಅದಕ್ಕೆ ಕೈ ಹಾಕ್ತಾನೆ ಈಗ. ಬರ್ರಿ, ಎಲ್ಲರೂ ಊಟ ಮಾಡೋನು.